ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ಏನು ಸತೀಶ್ ಜಾರಕಿಹೊಳಿ ಅವರ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತವ್ರು ಎಷ್ಟು ಸಿಂಪಲ್ ಆಗಿರ್ತಾರೋ ಅಷ್ಟೇ ಅಭಿವೃದ್ಧಿ ಕಾರ್ಯಗಳನ್ನ ಕೂಡ ಮಾಡ್ತಾ ಇರ್ತಾರ. ಏನು ಸತೀಶ್ ಜಾರಕಿಹೊಳಿ ಅವರು ಗೋಕಾಕ್ ನಗರದ ಉತ್ತರ ಮತ್ತು ಪಶ್ಚಿಮ ದಿಕ್ಕುಗಳಲ್ಲಿ ಹರಿಯುತ್ತಿರುವಂತಹ ಘಟಪ್ರಭಾ ಮತ್ತು ಮಾರ್ಕಂಡೇಯ ನದಿಗಳ ಸಂಗಮದ ಪವಿತ್ರ ಸ್ಥಳವನ್ನ ಅಭಿವೃದ್ಧಿ ಮಾಡುವಂತಹ ಒಂದು ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಕೂಡಲ ಸಂಗಮದ ಮಾದರಿಯಲ್ಲೇನೆ ಈ ಗೋಕಾಕ್ ನಗರದಲ್ಲಿ ಇರ್ತಕ್ಕಂತಹ ಘಟಪ್ರಭಾ ಮತ್ತು ಮಾರ್ಕಂಡೇಯ ನದಿಗಳ ಸಂಗಮ ಏನಿದೆ ಇದನ್ನ ಪವಿತ್ರ ಸ್ಥಳವನ್ನಾಗಿ ಮಾಡಬೇಕು. ಸಮಗ್ರವಾಗಿ ಅಭಿವೃದ್ಧಿಪಡಿಸುವಂತಹ ಒಂದು ಮಹತ್ತರವಾಗಿರ್ತಕ್ಕಂತಹ ಯೋಜನೆ ಕುರಿತು ಇಂದು ಸ್ಥಳೀಯ ಮುಖಂಡರು ಹಾಗೂ ಸಾರ್ವಜನಿಕರೊಂದಿಗೆ ಈ ಒಂದು ನದಿಗಳ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ಪ್ರವಾಸೋದ್ಯಮ ಹಾಗೂ ಪರಿಸರ ಸಂರಕ್ಷಣೆ ದೃಷ್ಟಿಯಿಂದ ಈ ಸಂಗಮ ಕ್ಷೇತ್ರವನ್ನ ಸುಂದರ ತೀರ್ಥ ಕ್ಷೇತ್ರವಾಗಿ ರೂಪಿಸುವ ಅಗತ್ಯತೆಯ ಕುರಿತು ಬಹಳ ದೊಡ್ಡ ಮಟ್ಟದ ಚರ್ಚೆಯನ್ನ ಕೂಡ ನಡೆಸಿದ್ದಾರೆ. ನದಿ ತೀರದ ಸೌಂದರ್ಯವರ್ಧನೆ ಮತ್ತು ಸಾರ್ವಜನಿಕರಿಗೆ ಅನುಕೂಲವಾಗುವ ಎಲ್ಲ ರೀತಿಯ ಸೌಲಭ್ಯಗಳನ್ನ ಕಲ್ಪಿಸುವ ಬಗ್ಗೆ ತಮ್ಮ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ಮಹತ್ತರವಾದಂತಹ ಯೋಜನೆಯನ್ನ ಆದಷ್ಟು ಬೇಗನೆ ಪ್ರಾರಂಭ ಮಾಡ್ತೀವಿ. ಗೋಕಾಕ್ನ ಜನತೆ ಈಗಾಗಲೇ ಗೋಕಾಕ್ ಫಾಲ್ಸ್ನಂಥದ್ದು ಕೂಡ ಒಂದು ಪ್ರವಾಸಿ ಸ್ಥಾನ ಇದೆ. ಅದೇ ಮಾದರಿಯಲ್ಲೇ ಇದನ್ನ ಕೂಡ ನಾವು ಅಭಿವೃದ್ಧಿಪಡಿಸ್ತೀವಿ. ಯಾವ ರೀತಿ ಕೂಡಲ ಸಂಗಮ ಇದೆಯೋ ಅದೇ ರೀತಿಯಾಗಿ ಈ ಘಟಪ್ರಭಾ ಮತ್ತು ಮಾರ್ಕಂಡೇಯ ನದಿಗಳ ಒಂದು ಸಂಗಮವನ್ನ ಮಾಡಿ ಒಂದು ದೊಡ್ಡ ಮಟ್ಟದ ಪವಿತ್ರ ಸ್ಥಾನ ಮತ್ತು ಪ್ರವಾಸಿ ಸ್ಥಾನವನ್ನ ಮಾಡಲಿಕ್ಕೆ ನಿರ್ಣಯವನ್ನ ಕೈಗೊಂಡಿದ್ದಾರೆ. ಈ ಸಂದರ್ಭದೊಳಗಡೆ ಶ್ರೀ ಅಶೋಕ್ ಪೂಜಾರಿ, ರಾಜು ಮುನವಳ್ಳಿ, ಶ್ರೀ ಬಸವರಾಜ್ ಕಲ್ಯಾಣ ಶೆಟ್ಟಿ ಸೇರಿದಂತೆ ಅನೇಕ ಗಣ್ಯಮಾನ್ಯರನ್ನ ತೆಗೆದುಕೊಂಡು ಹೋಗಿ ಸ್ಥಳ ಪರಿಶೀಲನೆಯನ್ನ ಮಾಡಿ ಬಂದಿದ್ದಾರೆ. Bureau report, Sangharsha news Karnataka.
ಈ ಎಜ್ಜಿಂದ ತಗೋಬೇಕು, ಆ ಗಂಗಿಂದ ತಗೊಂಡ್ರೆ ಅಲ್ಲೊಂದು ಎಜ್ ಐತೆ ಅಂತ ಇಷ್ಟು ಇಷ್ಟು ಘಾಟ್ ಆಗುತ್ತೆ. ಇದನ್ನೆಲ್ಲ ತೆಗ್ಸಿದ್ರೆ ವಾಲ್ ಮಾಡಿದ್ರು ಇದು ಉಳ್ಕೆ.
ಗಡಗಡಿ ಬರುವಾಗ ಗಡಗಡಿ ಜಳಕ ಮಾಡುವ ಬರುವಾಗ ನಾವು ಗಡಗಡಿ ಜಳಕ ಮಾಡೋ ಬರುವಾಗ
ಪೂರಾ ಕಚೇರಿ ಕೊಟ್ಟು, ಕಚೇರಿ ಕೊಟ್ಟು ದಾಟಿ ಅದು ಸ್ಕೂಲ್ ಮಟ್ಟ ಹೋಗ್ತಾರೆ.